ಚಂದ್ರಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ದೇವಸ್ಥಾನಗಳು ಕ್ಲೋಸ್ ಆಗಿರುತ್ತೆ, ಆಮೇಲೆ ಪೂಜೆಗಳು ಹೇಗೆ ಮಾಡ್ತಾರೆ, ಯಾವ್ಯಾವ ರಾಶಿಯವರಿಗೆ ಫಲ, ಯಾರ್ಯಾರಿಗೆ ಮಿಶ್ರ ಫಲ, ಇದೆಲ್ಲ ನೋಡ್ತಾ ಇದೀವಿ. ಮತ್ತೊಂದು ಕಡೆ ನೆಹರು ತಾರಾಲಯದಲ್ಲಿ ಸಿದ್ಧತೆ ನಡೀತಾ ಇದೆ. ದೂರದರ್ಶಕಗಳ ಮೂಲಕ ಗ್ರಹಣ ವೀಕ್ಷಣೆ ಮಾಡೋದಕ್ಕೆ ಪ್ರಿಪ್ರೇಷನ್ಸ್ಗಳಾಗ್ತಾ ಇದೆ. ಗ್ಯಾರಂಟಿ ನ್ಯೂಸ್ಗೆ ನೆಹರು ತಾರಾಲಯ ವಿಜ್ಞಾನಿ ಗುರುಪ್ರಸಾದ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಆಕಾಶದಲ್ಲಿ ಸುಂದರವಾಗಿ ಕೆಂಪು ಚಂದ್ರ ಗೋಚರ ಆಗತ್ತೆ, ಭೂಮಿಯ ನೆರಳನ್ನ ಚಂದ್ರ ಹಾದು ಹೋಗ್ತಾನೆ, ಒಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಚಂದ್ರ, ಭೂಮಿ, ಸೂರ್ಯ ಒಂದೇ ಸರಳ ರೇಖೆಯಲ್ಲಿರುತ್ತೆ. ಹೀಗಾಗಿ ಸೂರ್ಯನ ಕಿರಣ ಭೂಮಿ ಮೇಲೆ ಬಿದ್ದು ನೆರಳು ಸೃಷ್ಟಿಯಾಗತ್ತೆ. ಆ ನೆರಳನ್ನ ಚಂದ್ರ ದಾಟುವಾಗ ಈ ಗ್ರಹಣ ಏನಿದೆ ಅದು ಉಂಟಾಗತ್ತೆ. ಯಾವುದೇ ಅಪಾಯ ಇರಲ್ಲ ಅನ್ನುವಂಥ ವಿಚಾರವನ್ನು ಕೂಡ ವಿಜ್ಞಾನಿ ಗುರುಪ್ರಸಾದ್ ಅವರು ಹೇಳಿದ್ದಾರೆ. ಇನ್ನು ಇದ್ರ ಬಗ್ಗೆ ವಿಜ್ಞಾನಿ ಗುರುಪ್ರಸಾದ್ ಅವರನ್ನ ನಮ್ಮ ಪ್ರತಿನಿಧಿ ಚರಣ್ ಅವರು ಮಾತನಾಡಿಸಿದ್ದಾರೆ. ಏನೆಲ್ಲ ವಿಚಾರಗಳನ್ನ ಹೇಳಿದ್ದಾರೆ ಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋಣ.
ಇಂದು ಚಂದ್ರಗ್ರಹಣ. ಒಂದು ಕಡೆಯಲ್ಲಿ ದೇವಾಲಯಗಳು ಕ್ಲೋಸ್ ಆಗಿದ್ರೆ ಮತ್ತೊಂದು ಕಡೆಯಲ್ಲಿ ವಿಜ್ಞಾನದ ಭಾಗ, ಚಂದ್ರನನ್ನ ನೋಡಬಹುದಾ, ಬರಿಗಣ್ಣಿನಿಂದ ನೋಡಬಹುದಾ, ಮತ್ತೆ ಚಂದ್ರನ ಚಲನೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಜನ ಕೂಡ ಕೌತುಕ ಆಗಿರುವಂಥದ್ದು. ಇದರ ಬಗ್ಗೆ ಮಾತಾಡಲಿಕ್ಕೆ ವಿಜ್ಞಾನಿಯಾಗಿರುವಂಥ ಗುರುಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಪ್ರಮುಖವಾಗಿ ಚಂದ್ರಗ್ರಹಣ ಒಂದಿಷ್ಟು ಕಲ್ಪನೆಗಳಿರುವಂಥದ್ದು, ಬರಿಗಣ್ಣಿನಿಂದ ನೋಡಬಹುದಾ, ಮತ್ತೆ ಏನಿದು ಚಂದ್ರಗ್ರಹಣ ಅಂತ ಹೇಳಿ ಇದನ್ನ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗೋದಾದ್ರೆ.
ನಮಸ್ಕಾರ. ನೋಡಿ, ಇವತ್ತು ರಾತ್ರಿ ನಡೀತಾ ಇರೋದು, ಇವತ್ತು ರಾತ್ರಿ 8:58 ನಾಳೆ ಬೆಳಗಿನ ಜಾವ 2:25 ಒಂದು ಚಂದ್ರಗ್ರಹಣ ನಡೀತಾ ಇದೆ. ಇದು ಒಂದು ಸಂಪೂರ್ಣ ಚಂದ್ರಗ್ರಹಣ, ಅಂದರೆ ಬ್ಲಡ್ ಮೂನ್ ಅಂತ ಹೇಳ್ತೀವಲ್ಲ ಅದು. ಈ ಗ್ರಹಣದ ನಡುವೆ ಗ್ರಹಣ 5 ಗಂಟೆ 27 ನಿಮಿಷದಷ್ಟು ಕಾಲ ವ್ಯಾಪಿಸಿರುತ್ತೆ. ಅಂದರೆ 8:58 ಇವತ್ತು ಹಿಡಿದು ನಾಳೆ ಬೆಳಗ್ಗೆ 2:25 ತನಕ. ಆದರೆ ಅಷ್ಟು ಕಾಲನೂ ನಿಮಗೆ ಚಂದ್ರ ರಕ್ತವರ್ಣದವನಾಗಿ ಕಾಣಲ್ಲ. 11 ಗಂಟೆಯಿಂದ 12 ಗಂಟೆ 22 ನಿಮಿಷ ತನಕ ಬ್ಲಡ್ ಮೂನ್ ಆಗಿ, ಅಂದರೆ ಕೆಂಪು ವರ್ಣದವನಾಗಿ ಚಂದ್ರ ಕಾಣಿಸ್ತಾನೆ. ಆದರೆ ಗ್ರಹಣ ಪ್ರಾರಂಭ ಆಗೋದು 8:58ಕ್ಕೆ. ಆದರೆ ಗ್ರಹಣ ಪ್ರಾರಂಭವಾಗಿದೆ ನಮಗೆ ಗೊತ್ತಾಗೋದು 9:57ಕ್ಕೆ. ಚಂದ್ರನ ಗೋಲ ಕಪ್ಪಾಗಿ ಕಾಣೋದಕ್ಕೆ ಪ್ರಾರಂಭ ಆದಾಗಿಂದ 11 ಗಂಟೆ ಅಷ್ಟೊತ್ತಿಗೆ ನಾವು ಬ್ಲಡ್ ಮೂನ್ ಅಂತ ಏನು ಹೇಳ್ತೀವಿ, ಆ ಚಂದ್ರ ಒಂಥರ ರಕ್ತವರ್ಣದವನಾಗಿ ಕಾಣೋದು 11ರಿಂದ 12:22 ತನಕ. ಅದಾದಮೇಲೆ ಪುನಃ ಹೊರಗೆ ಬರ್ತಾನೆ, 2:25ಕ್ಕೆ ಗ್ರಹಣ ಮುಗಿಯುತ್ತೆ. ಇದನ್ನು ನೀವು ಖಂಡಿತ ಬರಿಗಣ್ಣಿನ ಮೂಲಕ ವೀಕ್ಷಿಸ್ಬೋದು, ಯಾವುದು ತೊಂದರೆ ಇಲ್ಲ. ಬರಿಗಣ್ಣಿನ ಮೂಲಕ ನೋಡಿ, ತಮ್ಮ ಮನೆಗಳ ಮೇಲಿನ ತಾರಸಿಯಿಂದಾನೇ ನೋಡ್ಬೋದು ಇದನ್ನು. ತಾರಾಲಯಕ್ಕೆ ಬಂದು ನೋಡಬೇಕು ಅನ್ನೋದು ಏನು ಅಗತ್ಯ ಇಲ್ಲ.
ಸರ್, ಈಗ ಈ ವಿದ್ಯಮಾನ ಮೇಲ್ಗಡೆ ಯಾವ ರೀತಿಯಾದಂಥ ಪ್ರಕ್ರಿಯೆಯಿಂದ ಆಗತ್ತೆ ಅಂತ ಹೇಳಿ ಸರ್.
ಯಾವ ಪ್ರಕ್ರಿಯೆ? ಭಾಳ ಒಳ್ಳೆ ಪ್ರಶ್ನೆ ಇದು.
ಇವತ್ತು ನೋಡಿ, ಸೂರ್ಯ, ಭೂಮಿ, ಚಂದ್ರ ಇವು ಮೂರು ಸರಳ ರೇಖೆನಲ್ಲಿ ಬರ್ತಾ ಇದ್ದೇವೆ. ಸರಳ ರೇಖೆಯಲ್ಲಿ ಬರೋದ್ರಿಂದ ಚಂದ್ರನ ಕ್ಷಮಿಸಬೇಕು, ಸೂರ್ಯನ ಬೆಳಕು ಭೂಮಿ ಮೇಲೆ ಬಿದ್ದಾಗ ಅದರ ಹಿಂಭಾಗದಲ್ಲಿ ದಟ್ಟವಾದ ನೆರಳು ಉಂಟಾಗತ್ತೆ. ಆ ನೆರಳನ್ನು ಚಂದ್ರ ಪ್ರವೇಶಿಸ್ತಾ ಇದ್ದಾನೆ. ಆ ನೆರಳಿನಲ್ಲಿ ಸುಮಾರು 1 ಗಂಟೆ 22 ನಿಮಿಷ ಇರೋದ್ರಿಂದ ಸಂಪೂರ್ಣ ಸೂರ್ಯಗ್ರಹಣ ಇವತ್ತು ನಮಗೆ ಕಾಣಿಸುತ್ತೆ.
ಸರ್, ಈಗ ಪ್ರಮುಖವಾಗಿ ಗ್ರಹಣ ಅಂದ ತಕ್ಷಣ ಬೇರೆ ಬೇರೆ ವಿಶ್ವಮಟ್ಟದಲ್ಲಿ ಆಗುವಂಥದ್ದು, ನಮ್ಮ ಭಾರತಕ್ಕೆ ಎಷ್ಟಿದೆ ಮತ್ತೆ ಬೇರೆ ಬೇರೆ ಕಂಟ್ರಿಗಳಲ್ಲಿ ಎಷ್ಟು ಟೈಮ್ ಇರುತ್ತೆ ಅಂತ?
ನೋಡಿ, ಇದೇ ಅದಕ್ಕೆ ಇದೊಂಥರ ವಿರಳವಾದ, ಅತ್ಯಂತ ವಿರಳವಾದ ವಿದ್ಯಮಾನ, ಜೊತೆಗೆ ವಿಸ್ಮಯಕಾರಿಯಾದ ವಿದ್ಯಮಾನ. ಯಾಕಂದರೆ ಇದು ಇಡೀ ಭಾರತಾದ್ಯಂತ ಗೋಚರಿಸುತ್ತೆ. ಜಗತ್ತಿನ ಒಟ್ಟು ಜನಸಂಖ್ಯೆಯ 88% ಭಾಗ, ಅಂದರೆ 700 ಕೋಟಿ ಜನ ಗ್ರಹಣದ ಒಂದಲ್ಲ ಒಂದು ಹಂತವನ್ನು ನೋಡ್ಬೋದು.
ಕೊನೆಯ ಪ್ರಶ್ನೆ, ಒಂದಿಷ್ಟು ಜನರಿಗೆ ಕೌತುಕ ಇರುತ್ತೆ, ಚಂದ್ರಗ್ರಹಣ ಅಂದ ತಕ್ಷಣ ನೆಹರು ತಾರಾಲಯಕ್ಕೆ ಬಂದು ವೀಕ್ಷಣೆ ಮಾಡುವಂತ ಯಾವ ರೀತಿಯಾದಂಥ ವ್ಯವಸ್ಥೆಗಳನ್ನ ಮಾಡಿ?
ಅಲ್ಲ, ನಮ್ಮಲ್ಲಿ ಇವತ್ತು ಕೆಲವು ದೂರದರ್ಶಕಗಳನ್ನು, ಟೆಲಿಸ್ಕೋಪ್ನ ಇಡೋವಂತಹ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ ನಾವು. ಆದರೆ ಆಮೇಲೆ ಉಪನ್ಯಾಸ ಇರುತ್ತೆ, ಪ್ರಶ್ನೋತ್ತರ ಇರುತ್ತೆ, ಅದೆಲ್ಲ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಇಲ್ಲೇ ಬಂದು ನೋಡಬೇಕು ಅಂತಿಲ್ಲ. ಯಾಕಂದರೆ ಇದನ್ನು ನೋಡೋದಕ್ಕೆ ಇದೇನು ಗ್ರಹಗಳ ಥರ ನಮಗೆ ಬರೀ ಬೆಳಕಿನ ಚುಕ್ಕಿ ಯಾಕೆ ಕಾಣೋದು ದೂರದರ್ಶಕ ಅಂದರೆ ಟೆಲಿಸ್ಕೋಪಲ್ಲಿ ನೋಡಿದ ತಕ್ಷಣ ಓ ನನಗೆ ಅನೇಕ ಡೀಟೇಲ್ಸು ಅಂದರೆ ವಿವರಗಳು ಕಾಣಿಸ್ತಾ ಇದೆ. ಆ ರೀತಿಯಲ್ಲ, ಬರಿಗಣ್ಣಿನಿಂದಾನೇ ಇದನ್ನು ನೋಡ್ಬಿಟ್ಟು ಕಣ್ ತುಂಬ್ಕೋಬೋದು. ಹಾಗಾಗಿ ಮನೆಗಳ ಮೇಲಿಂದಾನೇ ನೋಡ್ಬಿಟ್ಟು ಕಣ್ ತುಂಬ್ಕೋಬೋದು.
ಇದಿಷ್ಟು ಗುರುಪ್ರಸಾದ್ ಅವರ ಮಾತಾಗಿರುವಂಥದ್ದು. ಪ್ರಮುಖವಾಗಿ ಆಕಾಶ ಶುಭ್ರವಾಗಿದ್ರೆ ಬರಿಗಣ್ಣಿನಿಂದನೇ ಇವತ್ತು ನಾವು ಚಂದ್ರನ ಆ ಒಂದು ಸೌಂದರ್ಯ ದೃಶ್ಯವನ್ನ ನೋಡಬಹುದು ಅಂತ ಕೂಡ ಹೇಳ್ತಾ ಇರುವಂಥದ್ದು. ಮತ್ತೆ ಇದು ವಿಸ್ಮಯಕಾರಿ ಮತ್ತೆ ವಿಶೇಷವಾದಂತಹ ವಿದ್ಯುನ್ಮಾನ, ಇದನ್ನ ಜನ ನೋಡ್ಲಿಕ್ಕೆ ಕೂಡ ಕಾತರರಾಗಿದ್ದಾರೆ. ನಾವು ಕೂಡ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೇವೆ ಅಂತ ಕೂಡ ವಿಜ್ಞಾನಿ ಗುರುಪ್ರಸಾದ್ ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ ಚರಣ್, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.